ನಮಸ್ತೆ, ನಾನು ನಿಮ್ಮ Danta Mitra ಡಾಕ್ಟರ್ ಸಾತ್ವಿಕ್. ಇವತ್ತಿನ ಟಾಪಿಕ್ ಬಂದ್ಬಿಟ್ಟು Tooth Filling, ಹಲ್ಲಿನ ಹುಳುಕು ತುಂಬುವುದು. ನಾನು ನಿಮಗೆ ಈ ಮುಂಚೆ ತಿಳಿಸಿರುವ ಹಾಗೆ ಹಲ್ಲಿನಲ್ಲಿ ಇರುವ ಪದರಗಳಾದ ಎನಾಮಲ್, ಡೆಂಟಿನ್, ಪಲ್ಪ್ ಮತ್ತು ಸಿಮೆಂಟಮ್. ನಿಮ್ಮ ಹುಳುಕು ಎನಾಮಲ್ ಮತ್ತು ಡೆಂಟಿನ್ ತನಕ ಹರಡಿರುವಾಗ ನೋವು ಇರುವುದಿಲ್ಲ. ಅವಾಗ ಫಿಲ್ಲಿಂಗ್ ಮಾಡಿ ಇಲ್ಲ ಹುಳುಕು ತುಂಬಿ ನಿಮ್ಮ ಹಲ್ಲನ್ನು ಹಾಳಾಗದಂತೆ ಉಳಿಸಬಹುದು. Tooth Filling, ಹಲ್ಲಿನ ಹುಳುಕು ತುಂಬಲು ಇವಾಗ ಲಭ್ಯವಿರುವಂಥ ಮೆಟೀರಿಯಲ್ಸ್ಗಳು ಬಂದ್ಬಿಟ್ಟು ಅಮಾಲ್ಗಮ್, ಬೆಳ್ಳಿ, ಸಿಮೆಂಟ್ ಮತ್ತು ಕಾಂಪೋಸಿಟ್. ಅಮಾಲ್ಗಮ್ ಬೆಳ್ಳಿ, ಇದನ್ನು 18ನೇ ಶತಮಾನದಲ್ಲಿ ಕಂಡುಹಿಡಿಯಲಾಗಿದೆ. ಇದರ ಮೇಜರ್ ಕಾಂಪೊನೆಂಟ್ ಬಂದ್ಬಿಟ್ಟು ಬೆಳ್ಳಿ, ಸಿಲ್ವರ್ ಮತ್ತೆ ಮರ್ಕ್ಯುರಿ, ಪಾದರಸ. ಇದರ ಸ್ಟ್ರೆಂತ್ ಚೆನ್ನಾಗಿರುವ ಕಾರಣ ಸುಮಾರು 200 ವರ್ಷಗಳಿಂದನೂ ಇದೇ material of choice for filling. ಆಮೇಲೆ ಇದು ಏಸ್ಥೆಟಿಕ್, ಅಂದ್ರೆ ನೋಡಲು ಹಲ್ಲಿನ ಕಲರ್ ತರ ಫಿಲ್ಲಿಂಗ್ ಇರುವುದಿಲ್ಲ. ಇದು ಹಲ್ಲಿಗೆ ಮೆಕ್ಯಾನಿಕಲಿ ಬಾಂಡ್ ಆಗುತ್ತೆ, ಅಂದ್ರೆ ಅಲ್ಲೊಳಗೆ ಇಂಟರ್ಲಾಕ್ ಆಗಿ ಕೂತಿರುತ್ತೆ ಅಷ್ಟೇ, ಅಲ್ಲಿ ಒಳಗೆ ಅಂಟ್ಕೊಂಡು ಇರುವುದಿಲ್ಲ. ಇವತ್ತಿನ ದಿವಸ ಇದು ಆಲ್ಮೋಸ್ಟ್ ಇದು ಔಟ್ ಡೇಟೆಡ್ ಮೆಟೀರಿಯಲ್ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಇದು ಸ್ಟ್ರೆಂತ್ ಚೆನ್ನಾಗಿರುತ್ತೆ, ಬಟ್ ಏನಾಗುತ್ತೆ, ಕಾಲಕ್ರಮೇಣ ಇದರಲ್ಲಿ ಫ್ರಾಕ್ಚರ್, ಕ್ರ್ಯಾಕ್ಸ್ಗಳು ಬಂದು ಅದರಲ್ಲಿ ಮತ್ತೆ ಉಳುಕಾಗುವ ಸಂಭವಗಳು ಹೆಚ್ಚು. ಅದಾಗಿ ಮತ್ತೆ ಅಮಲ್ಗಮ್ ಟ್ಯಾಟೋ ಅಂತ ಆಗುತ್ತೆ. ಅಂದ್ರೆ ಅಲ್ಲಿ ಅಕ್ಕಪಕ್ಕ ಸ್ವಲ್ಪ ಬ್ಲ್ಯಾಕ್ನೆಸ್, ಅಂದ್ರೆ ಕರಿ ಕಪ್ಪು ರೀತಿ ಅಂತ ಅನ್ಸಕ್ಕೆ ಸ್ಟಾರ್ಟ್ ಆಗುತ್ತೆ. ಅದಾದ್ಮೇಲೆ ಇದು ಏಸ್ಥೆಟಿಕ್, ಅಂದ್ರೆ ಅಲ್ಲಿ ಹಲ್ಲಿನ ಕಲರ್ ಇರುವುದಿಲ್ಲ. ಇದು ಕಾಲಕ್ರಮೇಣ ಬ್ರೌನ್ ಟು ಬ್ಲ್ಯಾಕಿಶ್ ಕಲರ್ ತಿರುಗುತ್ತೆ. ಸಿಮೆಂಟ್, ಇದರ ಕೆಮಿಕಲ್ ಹೆಸರು ಗ್ಲಾಸ್ ಅಯನೋಮರ್ ಸಿಮೆಂಟ್. ಇದು ಪೌಡರ್ ಮತ್ತು ಲಿಕ್ವಿಡ್ ಫಾರ್ಮ್ನಲ್ಲಿ ಇರುತ್ತೆ. ಇದರ ಸ್ಟ್ರೆಂತ್ ಬಂದ್ಬಿಟ್ಟು ಅಷ್ಟಾಗಿ ಗಟ್ಟಿ ಇರುವುದಿಲ್ಲ. ಏಸ್ಥೆಟಿಕ್ ಅಂದ್ರೆ ಹಲ್ಲಿನ ಕಲರ್ ತರನೇ ಆಲ್ಮೋಸ್ಟ್ ಇರುತ್ತೆ. ಇದರಲ್ಲಿ ಕೆಮಿಕಲ್ ಬಾಂಡ್ ಆಗುತ್ತೆ. ಇದು ಅಂದ್ರೆ ಹಲ್ಲಿನಲ್ಲಿ ಚೆನ್ನಾಗಿ ಹಿಡಿದು ಇಟ್ಕೊಂಡಿರುತ್ತೆ. ಆಮೇಲೆ ಇದರಲ್ಲಿ ಫ್ಲೋರೈಡ್ ರಿಲೀಸ್ ಅಂತ ಆಗುತ್ತೆ, ಅಂದ್ರೆ ಫ್ಲೋರೈಡ್ ಅಯಾನ್ಸ್ ಕ್ರಮೇಣವಾಗಿ ಬರ್ತಾ ಇರುತ್ತೆ. ಹಾಗಾಗಿ ಇದು ಸೆಕೆಂಡರಿ ಕೇರಿಸ್ ಮತ್ತೆ ಉಳುಕು ಆಗುವ ಸಂಭವಗಳು ಕಡಿಮೆ. ಕಾಂಪೋಸಿಟ್ ಅಥವಾ ರೆಸಿನ್ ಕಾಂಪೋಸಿಟ್, ಇದು ನಮಗೆ ಲಭ್ಯವಿರುವ latest and best material of choice ಅಂತ ಹೇಳ್ಬೋದು. ಯಾಕೆಂದ್ರೆ ಇದರದ್ದು ಸ್ಟ್ರೆಂತ್ ಬಂದ್ಬಿಟ್ಟು ಬಹಳ ಚೆನ್ನಾಗಿರುತ್ತೆ. ಆಮೇಲೆ ಎಸ್ಥೆಟಿಕ್, ಅಂದ್ರೆ ನಾವು ಇದನ್ನ ಫಿಲ್ಲಿಂಗ್ ಮಾಡಿದೀವಿ ಅಂತಾನೆ ಅನ್ಸೋದಿಲ್ಲ. ಆಮೇಲೆ ಇದು ಕೆಮಿಕಲಿ ಬಾಂಡ್ ಆಗುತ್ತೆ ಹಲ್ಲಿಗೆ, ಅಂದ್ರೆ ಬಾಂಡಿಂಗ್ ಬಹಳ ಚೆನ್ನಾಗಿರುತ್ತೆ. ಹಾಗಾಗಿ ಇದು material of choice for all dentist. ಬನ್ನಿ, ಈ ಚಿತ್ರದಲ್ಲಿ ನಾವು ಅಮಲ್ಗಮ್ ಫಿಲ್ಲಿಂಗ್ ಮತ್ತೆ ಕಾಂಪೋಸಿಟ್ ಫಿಲ್ಲಿಂಗ್ ಬಗ್ಗೆ ವ್ಯತ್ಯಾಸಗಳನ್ನು ನೋಡ್ತಾ ಹೋಗೋಣ. ನೀವು ನೋಡ್ತಾ ಇರ್ಬೋದು, ಅಮಲ್ಗಮ್ ಫಿಲ್ಲಿಂಗ್ ಅಲ್ಲಿ ಸಣ್ಣ ಸಣ್ಣ ಕ್ರ್ಯಾಕ್ಗಳು ಮತ್ತೆ ಮೈಕ್ರೋ ಲೀಕೇಜಸ್ಗಳು ಇದಾಗಿರೋದು ಗೊತ್ತಾಗುತ್ತೆ. ಬಟ್ ಈ ಕಂಪೋಸಿಟ್ ಫಿಲ್ಲಿಂಗ್ ಅಲ್ಲಿ ಅದು ಹಲ್ಲಿಗಲ್ಲಿ ಉಳುಕು ತುಂಬಿದೀವಿ ಅಂತಾನೂ ಗೊತ್ತಾಗಲ್ಲ, ಆಮೇಲೆ ಅದರಲ್ಲಿ ಏನೋ ಕ್ರ್ಯಾಕ್ಸ್ ಆ ತರ ಏನು ಕಾಣಿಸೋದಿಲ್ಲ. ಹಾಗಾಗಿ ಅಮಲ್ಗಮ್ ಫಿಲ್ಲಿಂಗ್ಗಿಂತ composite filling best material of choice, latest material. Gold filling, ಹಲ್ಲಿಗೆ ಬಂಗಾರ ತುಂಬುವುದು. ಅಮಲ್ಗಮ್ ಅಥವಾ ಸಿಲ್ವರ್ ಕಂಡುಹಿಡಿಯೋದಕ್ಕಿಂತ ಮುಂಚೆ ಪುರಾತನ ಕಾಲದಲ್ಲಿ ಹಲ್ಲಿಗೆ ಬಂಗಾರವನ್ನು ತುಂಬುತ್ತಿದ್ದರು. ಇಂದಿನ ಕಾಲದಲ್ಲಿ ಬಂಗಾರದ ಬೆಲೆ ಜಾಸ್ತಿ ಇರುವ ಕಾರಣ ಯಾರು ಅದನ್ನ ಅಷ್ಟಾಗಿ ಬಳಸುವುದಿಲ್ಲ. ನೀವು ಇನ್ ಟೈಮ್ ಹಲ್ಲಿನ ಉಳುಕು ತುಂಬಿಸಿಕೊಳ್ಳಿಲ್ಲ ಅಂದ್ರೆ ಉಳುಕು ಇನ್ನೊಂದು ಸ್ವಲ್ಪ ಹರಡಿ ಹಲ್ಲಿನ ನರವನ್ನು ಹಾಳು ಮಾಡಿ ರೂಟ್ ಕೆನಲ್ ಮಾಡುವ ಸಂಭವ ಇರುತ್ತದೆ. ಹಾಗಾಗಿ ಆದಷ್ಟು ಬೇಗ Tooth Filling ಮಾಡಿಸಿಕೊಳ್ಳಿ, ಹಲ್ಲನ್ನು ಹಾಳಾಗದಂತೆ ಕಾಪಾಡಿಕೊಳ್ಳಿ. ನಮಸ್ತೆ.